ಓಂ ನಮೋ ಸಂಕಷ್ಟಹರ ಗಣಪತಯೇ ನಮಃ. ಈ ದಿನ 19 ನವೆಂಬರ್ 2024 ಅಂಗಾರಕ ಸಂಕಷ್ಟಹರ ಚತುರ್ಥಿ. ಕಾರ್ತೀಕ ಮಾಸದ krishna ಪಕ್ಷದ ಮಂಗಳವಾರದಂದು ಬಂದಿರುವ ಸಂಕಷ್ಟಹರ ಚತುರ್ಥಿಯನ್ನ ಅಂಗಾರಕ ಸಂಕಷ್ಟಹರ ಅಂತ ಹೇಳಿ ಕರಿತೇವೆ. ವಿಘ್ನಕರ್ತ ವಿಘ್ನಹರ್ತ ಅಂದ್ರೆ ವಿಘ್ನವನ್ನ ನೀಡುವವನು ನೀನೇ, ವಿಘ್ನವನ್ನ ಹರಣ ಮಾಡುವವನು ನೀನೇ ವಿನಾಯಕ. ಅಂಗಾರಕ ಎಂದರೆ ಅಭಯಹಸ್ತ. ಗಣೇಶನಿಗೆ ಪ್ರಿಯವಾದ ವಾರ ಮಂಗಳವಾರ. ಈ ಮಂಗಳವಾರದಂದು ಬಂದಿರುವ ಈ ಸಂಕಷ್ಟಹರ ಚತುರ್ಥಿಯೇ ಅಂಗಾರಕ ಚತುರ್ಥಿ. ಪೂಜೆಯ ವಿಧಿವಿಧಾನಗಳು ಪ್ರಾತಃ ಕಾಲದಿಂದ ಶುರುವಾಗಿ ಚಂದ್ರೋದಯದ ಪೂಜೆಯವರೆಗೂ ನಿರ್ವಿಘ್ನವಾಗಿ ನಡೆಯುತ್ತೆ. ಪ್ರಾತಃ ಕಾಲ ಎದ್ದು ತಮ್ಮ ದೈನಂದಿನ ಎಲ್ಲ ಕೆಲಸಗಳನ್ನು ಮುಗಿಸಿಕೊಂಡು ಉಪವಾಸ ವ್ರತವನ್ನು ಕೈಗೊಂಡು ಸಂಜೆ ಚಂದ್ರೋದಯದ ನಂತರ ದೇವರಿಗೆ ಪೂಜೆಯನ್ನ, ಪ್ರಸಾದವನ್ನ, ನೈವೇದ್ಯವನ್ನ ಸಮರ್ಪಿಸಿ ತದನಂತರ ಉಪವಾಸ ಕೈಗೊಂಡವರು ಪ್ರಸಾದವನ್ನ ಸ್ವೀಕರಿಸುವುದು ವ್ರತದ ಆಚರಣೆ. ಇಲ್ಲಿ ಲಂಘನ ಕ್ರಿಯೆ ಅಂದ್ರೆ ದೇಹಕ್ಕೆ ಆಹಾರ ಎಷ್ಟು ಮುಖ್ಯವೋ ಹಾಗೆ ಸೇವಿಸಿದಂಥ ಆಹಾರವನ್ನ ಜೀರ್ಣ ಮಾಡಿಕೊಳ್ಳುವುದು ಕೂಡ ಅಂತಹದ್ದೇ ಮುಖ್ಯವಾದ ಕೆಲಸ. ನಮ್ಮ ಹಿರಿಯರು ಅನಾದಿ ಕಾಲದಿಂದಲೂ ಏಕಾದಶಿ ಉಪವಾಸ, sankashti ಉಪವಾಸ ಅಂತ ಹೇಳಿ ಮಾಡ್ತಾ ಬರ್ತಿದ್ದಾರೆ. ಅದಕ್ಕೆ ವೈಜ್ಞಾನಿಕ ಕಾರಣವೂ ಇದೆ, ಆಧ್ಯಾತ್ಮಿಕ ಕಾರಣವೂ ಇದೆ. ದೈವ ನಂಬಿಕೆ ಆಧ್ಯಾತ್ಮಿಕ ಕಾರಣವಾದರೆ ವೈಜ್ಞಾನಿಕ ನಂಬಿಕೆ ನಮ್ಮ ದೇಹದ ಚಯಾಪಚಯ ಕ್ರಿಯೆ ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಆಗಬೇಕು ಅನ್ನೋದು ವೈಜ್ಞಾನಿಕ ಹಿನ್ನೆಲೆಯಾಗಿದೆ. ಇದರ ಪ್ರಕಾರ ಸಂಕಷ್ಟಹರ ಚತುರ್ಥಿಯಂದು ಬೆಳಗ್ಗಿನಿಂದ ಸಂಜೆಯವರೆಗೂ ಉಪವಾಸವಿದ್ದು ಚಂದ್ರೋದಯದ ನಂತರ ಆಹಾರ ಸೇವನೆಯನ್ನ ಮಾಡಲಾಗುತ್ತೆ. ಹಾಗಾದ್ರೆ ಅಂಗಾರಕ ಸಂಕಷ್ಟಹರ ಚತುರ್ಥಿಯಂದು ನಾವು ಕೇಳಲೇಬೇಕಾದಂತಹ ಒಂದು ಕತೆ ಇದೆ. ಈ ವ್ರತ ಕಥೆಯನ್ನ ಕೇಳುವುದರಿಂದ, ಓದುವುದರಿಂದ ಮಹಾಗಣಪತಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೇವೆ. ಸಂಕಷ್ಟಹರ ಚತುರ್ಥಿಯ ವ್ರತಕಥೆ ಹೀಗಿದೆ. ಒಂದಾನೊಂದು ದಿನ ಋಷಿಗಳೆಲ್ಲರೂ ಸ್ಕಂದರ ಬಳಿಗೆ ಹೋಗಿ, ಮುನಿವರೇಣ್ಯರೇ, ಜನಗಳ ರೋಗ, ಶೋಕ, ಸಂಕಟಗಳನ್ನು ದೂರ ಮಾಡತಕ್ಕಂತಹ ಒಂದು ಉತ್ತಮೋತ್ತಮವಾದ ವ್ರತವನ್ನು ತಿಳಿಸಬೇಕೆಂದು ಪ್ರಾರ್ಥಿಸಿದರು. ಅದಕ್ಕೆ ಸ್ಕಂದರು ಮುಗುಳ್ನಕ್ಕು ಹೀಗೆ ಹೇಳತೊಡಗಿದರು. ಇಂದು ನಾನು ನಿಮಗೆ ಮಹಾಪುಣ್ಯ ಪ್ರಧಾನವಾದ ಹಾಗೂ ಸಕಲ ಕಷ್ಟಗಳನ್ನು ದೂರ ಮಾಡುವ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಕುರಿತು ಹೇಳುತ್ತೇನೆ. ಪೂರ್ವದಲ್ಲಿ ಪಾಂಡವರು ಪಗಡೆಯಾಟವನ್ನು ಆಡಿ ರಾಜ್ಯವನ್ನು ಕಳೆದುಕೊಂಡು ಅರಣ್ಯದಲ್ಲಿ ವಾಸವನ್ನು ಆರಂಭಿಸಿದ್ದಾಗ ಅಲ್ಲಿಗೆ ಬಂದ ಶ್ರೀ krishna ಪರಮಾತ್ಮನು ಧರ್ಮರಾಯನಿಗೆ ಈ ಕಥೆಯನ್ನ ಹೇಳುತ್ತಾರೆ.
ಪರಮ ಪೂಜ್ಯರಾದ ಸ್ಕಂದ ಮಹಾಮುನಿಗಳೇ, ಶ್ರೀಕೃಷ್ಣನು ಧರ್ಮರಾಯನಿಗೆ ತಿಳಿಸಿದ ಶ್ರೀಮನ್ ಮಹಾಗಣಪತಿ ಸಂಬಂಧಿಸಿದ ಆ ವ್ರತವನ್ನು ಹೇಗೆ ಆಚರಿಸಬೇಕೆಂದು ತಿಳಿದುಕೊಳ್ಳಲು ನಾವು ಕಾತುರರಾಗಿದ್ದೇವೆ. ದಯವಿಟ್ಟು ವಿವರವಾಗಿ ಹೇಳಿ ಎಂದು ಪ್ರಾರ್ಥಿಸಿದರು. ಅದಕ್ಕೆ ಸ್ಕಂದರು ಹಾಗೆಯೇ ಆಗಲಿ ಎಂದು ವ್ರತವನ್ನು ಕುರಿತು ಹೇಳತೊಡಗಿದರು. ಕೃತಯುಗದಲ್ಲಿ ಹಿಮವಂತನ ಮಗಳಾದ ಪಾರ್ವತೀ ದೇವಿಯು ಪರಮೇಶ್ವರನೇ ತನ್ನ ಗಂಡನಾಗಬೇಕೆಂದು ನಿಶ್ಚಯಿಸಿಕೊಂಡು ಅವನನ್ನು ಕುರಿತು ತಪಸ್ಸನ್ನು ಆಚರಿಸುತ್ತಾ ತಾನು ಹಿಂದಿನ ಅವತಾರದಲ್ಲಿ ಸೃಷ್ಟಿಸಿದ್ದ ಗಣಪತಿಯನ್ನು ನೆನೆಸಿಕೊಂಡಳು. ತಾಯಿಯ ಕರೆ ಕಂದನಿಗೆ ಕೇಳಿಸದೇ ಇದ್ದೀತೆ? ಗಣಪತಿ ಕ್ಷಣಾರ್ಧದಲ್ಲಿಯೇ ಪ್ರತ್ಯಕ್ಷನಾಗಿ, ಅಮ್ಮ ಏನಪ್ಪಣೆ ಎಂದು ಕೇಳಿದ. ಅದಕ್ಕೆ ಪಾರ್ವತಿಯು, ಮಗು ವಿನಾಯಕ, ನಾನು ಕೈಲಾಸದಲ್ಲಿರುವ ಸದಾಶಿವನನ್ನು ಮತ್ತೆ ಪತಿಯಾಗಿ ಪಡೆಯಬೇಕೆಂದು ನಿಷ್ಠೆಯಿಂದ ತಪಸ್ಸನ್ನು ಆಚರಿಸುತ್ತಿರುವೆ. ಆದರೆ ಇನ್ನೂ ಪರಮೇಶ್ವರ ನನ್ನ ತಪಸ್ಸಿಗೆ ಒಲಿಯಲಿಲ್ಲ. ಇತ್ತೀಚೆಗೆ ಬಂದ ನಾರದರು ನೀನು ಯಾವುದಾದರೂ ಒಂದು ವ್ರತವನ್ನು ಆಚರಿಸಿದರೆ ನಿನ್ನ ಇಷ್ಟಾರ್ಥಗಳು ಈಡೇರುತ್ತದೆ ಎಂದು ಹೇಳಿದರು. ಆದರೆ ಅದು ಯಾವ ವ್ರತವೆಂದು ಅವರು ಹೇಳಲಿಲ್ಲ. ದೇವತೆಗಳಿಂದ, ಮಾನವರಿಂದ, ರಾಕ್ಷಸರಿಂದ ಪ್ರಥಮ ಪೂಜೆ ಪಡೆಯುತ್ತಿರುವ ತ್ರಿಕಾಲ ಜ್ಞಾನಿಯಾದ ನೀನು ಅದು ಯಾವ ವ್ರತ, ಅದನ್ನು ಹೇಗೆ ಆಚರಿಸಬೇಕೆಂದು ಎಂಬುದನ್ನೆಲ್ಲ ತಿಳಿಸಿ ಪುಣ್ಯ ಕಟ್ಟಿಕೋ ಎಂದು ಕೇಳಿಕೊಂಡರು. ಅದಕ್ಕೆ ಗಜಾನನ, ಅಮ್ಮ, ನಿನ್ನ ಕಷ್ಟಗಳು ದೂರವಾಗಲು ನೀನು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಿಸು. ಶ್ರಾವಣ ಮಾಸದ krishna ಪಕ್ಷದ ಚತುರ್ಥಿಯಲ್ಲಿ ಈ ವ್ರತವನ್ನು ಆಚರಿಸಬೇಕು. ಈ ವ್ರತವನ್ನು ಮಾಡುವುದರಿಂದ ವ್ರತೋಪಾಸಕರು, ಅಂದರೆ ಯಾರು ವ್ರತವನ್ನು ಮಾಡುತ್ತಾರೋ ಅವರು ಎಲ್ಲ ರೀತಿಯಾದಂತಹ ಸಂತೋಷವನ್ನು ಪಡೆದುಕೊಳ್ಳುತ್ತಾರೆ ಹಾಗೂ ಅವರಿಗೆ ಅಭಿವೃದ್ಧಿಗಳನ್ನು ಹೊಂದುತ್ತಾರೆ. ಆ ದಿನ ಅರುಣೋದಯಕ್ಕೆ ಎದ್ದು ಸ್ನಾನ ಸಂಧ್ಯಾವಂದನೆ ಮೊದಲಾದವುಗಳನ್ನು ಮಾಡಿ ಸಾಯಂಕಾಲ ಚಂದ್ರೋದಯವಾಗುವವರೆಗೂ ಉಪವಾಸದಲ್ಲಿರಬೇಕು. ಸಂಕಷ್ಟಹರ ಚತುರ್ಥಿ ವ್ರತದಂದು ಗಣಪತಿಯನ್ನು ಅಂದರೆ ನನ್ನನ್ನು ನಿಷ್ಠೆಯಿಂದ ಕ್ರಮಬದ್ಧವಾಗಿ ಪೂಜಿಸಿ ನಂತರ ಉಪ್ಪಿಲ್ಲದ ಮೊಸರನ್ನು ಅಥವಾ ನೈವೇದ್ಯಕ್ಕಾಗಿ ಮಾಡಿದ ಸಿಹಿ ಮೋದಕವನ್ನು ಸ್ವೀಕರಿಸಬೇಕು. ತದನಂತರ ಗಣಪತಿಗೆ ಅರ್ಘ್ಯವನ್ನು ಸಮರ್ಪಿಸಬೇಕು ಎಂದು ತಿಳಿಸಿದ.
ಎಂದು ಸ್ಕಂದರು ಮುಂದುವರೆದು, krishna ಪರಮಾತ್ಮನು ಈ ವ್ರತಾಚರಣೆಯ ವಿಧಾನವನ್ನು ಧರ್ಮರಾಯರಿಗೆ ಹೀಗೆ ವಿವರಿಸಿದ್ದಾನೆ. ಕರಿಯ ಎಳ್ಳನ್ನು ಸಂಕಲ್ಪಕ್ಕಾಗಿ ಉಪಯೋಗಿಸಿ ನಿತ್ಯಾಹ್ನಿಕವನ್ನು ಪೂರೈಸಿದ ಬಳಿಕ ಪೂಜಾ ಸಿದ್ಧತೆಗಳನ್ನು ಯಥಾಶಕ್ತಿ ಮಾಡಿಕೊಳ್ಳಬೇಕು. ಗಣಪತಿಯ ಮೂರ್ತಿಯನ್ನು ಬಂಗಾರದಿಂದಾಗಲಿ, ಬೆಳ್ಳಿಯಿಂದಾಗಲಿ, ತಾಮ್ರದಿಂದಾಗಲಿ ಅಥವಾ ಮೃತ್ತಿಕೆಯಿಂದಾಗಲಿ ಸಿದ್ಧ ಮಾಡಿಕೊಳ್ಳಬೇಕು. ಬಳಿಕ ಆ ಮೂರ್ತಿಯನ್ನು ನೀರು ತುಂಬಿದ ಕಳಶದ ಮೇಲೆ ವಸ್ತ್ರದಿಂದ ಅಲಂಕರಿಸಿ ಸ್ಥಾಪಿಸಬೇಕು. ಕಲಶವನ್ನು ಅಷ್ಟದಳ ಪದ್ಮ, ಸ್ವಸ್ತಿಕಾ ಚಿಹ್ನೆಗಳಿಂದ ಅಲಂಕೃತವಾಗಿ ಸ್ಥಳದಲ್ಲಿಟ್ಟು ಗಂಧ, ಪುಷ್ಪ, ಅಕ್ಷತೆಗಳಿಂದ ಪೂಜಿಸಬೇಕು. ಈ ಪ್ರಕಾರ ಪ್ರತಿ ತಿಂಗಳು ವ್ರತವನ್ನು ಸಾಂಗವಾಗಿ ಆಚರಣೆ ಮಾಡಿದರೆ ಉನ್ನತವಾದ ಫಲಗಳು ಸಿದ್ಧಿಸುತ್ತವೆ. ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಜೀವವಾಗಿ ಆಚರಿಸಬೇಕು, ಅಂದರೆ ಜೀವನ ಪರ್ಯಂತ ಆಚರಿಸಬೇಕು. ಸಾಧ್ಯವಿಲ್ಲದಿದ್ದರೆ 21 ವರ್ಷ ಅಥವಾ ಕನಿಷ್ಠ 1 ವರ್ಷ ಆಗಲಿ ಮಾಡತಕ್ಕದ್ದು. ಸಂಕಲ್ಪಿತ ಕಾಲದವರೆಗೂ ಈ ವ್ರತವನ್ನು ಆಚರಿಸಿ ಉದ್ಯಾಪನೆಯೊಂದಿಗೆ ವ್ರತವನ್ನು ಪರಿಸಮಾಪ್ತಗೊಳಿಸಬೇಕು. ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಅವಧಿಯವರೆಗೂ ಈ ವ್ರತವನ್ನು ಆಚರಿಸಿದ ಬಳಿಕ ಉದ್ಯಾಪನೆಯನ್ನು ಹೀಗೆ ಮಾಡಬೇಕು. 21 ಜನ ವೇದವೆತ್ತರು, ಸದಾಚಾರಶೀಲರು ಹಾಗೂ ವಿಪ್ರರನ್ನು ಆಹ್ವಾನಿಸಿ ಯಥಾಶಕ್ತಿ ದಾನ ಕೊಟ್ಟು ಸತ್ಕರಿಸಬೇಕು. ಗಣಪತಿಯ ಪೂಜೆಯ ನಂತರ ವಿಧಿಪೂರ್ವಕವಾಗಿ ಅಗ್ನಿಯಲ್ಲಿ ಹೋಮ ಮಾಡಬೇಕು. ಹೋಮ ದ್ರವ್ಯಗಳೆಂದರೆ ಎಳ್ಳು, ತುಪ್ಪ, ತೆಂಗಿನಕಾಯಿ ಹಾಗೂ ಮೋದಕಗಳೇ ಆಗಿವೆ. ತಮ್ಮ ಶಕ್ತಿಗೆ ಅನುಸಾರವಾಗಿ 1008, 108 ಅಥವಾ 78, 28, ಕನಿಷ್ಠ 9 ಮೋದಕಗಳನ್ನಾಗಲಿ ಹೋಮದಲ್ಲಿ ಆಹುತಿ ಕೊಡಬೇಕು. ಗಣಪತಿಯ ನಾಮ ಮಂತ್ರದಿಂದಲೂ ವೇದೋಕ್ತಿ ಆಗಮೋಕ್ತಿ ಮಂತ್ರಗಳಿಂದಲೂ ಹೋಮವಾದ ಮೇಲೆ ದಾನ ದಕ್ಷಿಣೆಗಳನ್ನು ನೀಡತಕ್ಕದ್ದು. ಅದು ಕೂಡ ವಿಪ್ರರಿಗೆ ನೀಡುವುದು ಅತ್ಯಂತ ಶೋಭನೀಯ. ಹಾಗೂ ದಾರಿದ್ರ್ಯ ನಿವಾರಣೆಯ ಬಯಕೆ ಇರುವವರು 21 ಜನ ಯೋಗ್ಯ ವಿಪ್ರರಿಗೆ ಗಣಪತಿಯ 21 ಶುಭನಾಮಗಳನ್ನು ಉದ್ದೇಶಿಸಿ ಭೋಜನ ಮಾಡಿಸಬೇಕು. ಗಣಪತಿಯ 21 ನಾಮಗಳು ಹೀಗಿವೆ. ಹೇ ಧರ್ಮರಾಜ, ಇದನ್ನು ಜಪಿಸಿದವರಿಗೆ ಕಷ್ಟ ಪರಿಹಾರವಾಗುವುದು ಖಂಡಿತ.
ಗಜಾಸ್ಯ, ವಿಘ್ನರಾಜ, ಲಂಬೋದರ, ಶಿವಾಜಾತ್ಮಜ, ವಕ್ರತುಂಡ, ಶೂರ್ಪಕರ್ಣ, ಕುಬ್ಜ, ವಿನಾಯಕ, ವಿಘ್ನನಾಶ, ವಿಕಟ, ವಾಮನ, ಸರ್ವದೈವತ, ಸರ್ವಾರ್ತೀಶ ನಾಶ, ಭಗವಾನ್, ವಿಘ್ನಹರ್ತ, ಧೂಮ್ರಕ, ಸರ್ವವೇದಾದಿದೇವ, ಏಕದಂತ, ಬಾಲಚಂದ್ರ, ಗಣೇಶ್ವರ, ganapathi. ಇದು ಗಣೇಶನಿಗಿರುವ 21 ವಿವಿಧ ನಾಮಗಳು. ಈ ನಾಮಗಳನ್ನು ಉದ್ದೇಶಿಸಿ ವಿಪ್ರರಿಗೆ ಭೋಜನವನ್ನು ನೀಡಬೇಕು ಎಂದು ಹೇಳುತ್ತಾರೆ. ಈ 21 ಶುಭನಾಮಗಳನ್ನು ಸ್ಮರಿಸಿಕೊಂಡು ಈ ಕಾರ್ಯಗಳನ್ನು ಮಾಡಬೇಕು. ಗಣಪತಿಯು ಹೀಗೆ ತನ್ನ ವಿದ್ಯುಕ್ತವಾಗಿ ಮಾಡಿದವರಿಗೆ ಶೀಘ್ರ ಫಲಗಳನ್ನು ನೀಡುವುದರಲ್ಲಿ ಸಂದೇಹವಿಲ್ಲ. ಶ್ರೀಕೃಷ್ಣನು ಹೇಳುತ್ತಾನೆ, ಧರ್ಮನಂದನ, ಹಿಂದೆ parvathi ದೇವಿ ಈ ವ್ರತವನ್ನು 18 ಮಾಸಗಳು ಎಡಬಿಡದೆ ಮಾಡಿದ್ದರಿಂದ ಆಕೆಯ ಮನಸ್ಸಿನ ಬಯಕೆಗಳು ಈಡೇರಿತು. ಸಾಕ್ಷಾತ್ ಪರಶಿವನನ್ನೇ ಪತಿಯನ್ನಾಗಿ ಪಡೆದಳು. ನೀನು ಈ ವ್ರತ ಮಹಿಮೆಯನ್ನು ತಿಳಿದು ನಿನ್ನ ಕಷ್ಟಗಳನ್ನು ಬಗೆಹರಿಸಿಕೋ ಎಂದು ಹೇಳುತ್ತಾರೆ. ಈ ವ್ರತ ಮಹಾತ್ಮೆಯನ್ನು ಶಿವಪುತ್ರನಾದ ಸ್ಕಂದದೇವರು ಋಷಿಗಳಿಗೆ ಬೋಧಿಸಿದರು. ಋಷಿಗಳಿಂದ ಭೂಲೋಕದಲ್ಲಿ ಈ ವ್ರತವು ಪ್ರಚಾರವಾಯಿತು. ಸೂತ ಪುರಾಣಿಕರು ಇತರ ಮಹರ್ಷಿಗಳಿಗೆ ಈ ಕಥೆಯನ್ನು ಹೇಳಿದರು. ಈ ವ್ರತವನ್ನು ಭಕ್ತಿಯಿಂದ ಆಚರಿಸಿದವರಿಗೆಲ್ಲ ಸಂಕಷ್ಟ ಹರಣವಾಯಿತು. ಹಿಂದೆ ಧರ್ಮರಾಜನು ತನ್ನ ದಾಯಾದಿಗಳಿಂದ ರಾಜ್ಯನಾಶ ಹೊಂದಿದಾಗ ಈ ವ್ರತ ಆಚರಿಸಲು ಆತನಿಗೆ ವೈರಿಗಳು ನಾಶವಾಗಿ ಮತ್ತೆ ರಾಜ್ಯ ಕೈ ಸೇರಿತು. ಭಗವಾನ್ ಸದಾಶಿವನು ತ್ರಿಪುರಾಸುರನ ಸಂಹಾರ ಕಾಲದಲ್ಲಿ ಈ ವ್ರತವನ್ನು ಆಚರಿಸುವುದರಿಂದ ಆತನ ಸಂಕಲ್ಪ ನೆರವೇರಿತು. ಇಂದ್ರನಿಗೆ ಕಳೆದು ಹೋದ ಸ್ವರ್ಗ ಲೋಕಾಧಿಪತ್ಯ ಮತ್ತೆ ದೊರಕಿತು. ರಾವಣನು ವಾಲಿಯ ಬಾಧೆಯಿಂದ ಬಿಡುಗಡೆ ಹೊಂದಿದನು. ಸೀತಾನ್ವೇಷಣೆಯ ಸಮಯದಲ್ಲಿ ಕಾರ್ಯಸಿದ್ಧಿಗಾಗಿ ಹನುಮಂತನು ಈ ವ್ರತವನ್ನು ಆಚರಿಸಿ ಯಶಸ್ವಿಯಾದನು. ದಮಯಂತಿ, ಅಹಲ್ಯೆ ಮೊದಲಾದ ಪತಿವ್ರತ ಸ್ತ್ರೀಯರು ಈ ವ್ರತದ ಆಚರಣೆಯಿಂದ ತಮ್ಮ ಪತಿಯರನ್ನು ಕಾಪಾಡಿಕೊಂಡರು ಎಂದು ಹೇಳುತ್ತಾರೆ. ಯಾರು ಯಾರು ಈ ವ್ರತವನ್ನು ಅತ್ಯಂತ ನಿಷ್ಠೆಯಿಂದ ಪಾಲಿಸುತ್ತಾರೋ ಅವರಿಗೆ ಬಾಧೆಯಿಂದ ಬಿಡುಗಡೆ ಹೊಂದುತ್ತಾರೆ. ಸೀತಾನ್ವೇಷಣೆಯ ಸಮಯದಲ್ಲಿ ಕಾರ್ಯಸಿದ್ಧಿಯನ್ನು ಕೂಡ ಈ ಒಂದು ವ್ರತಾಚರಣೆಯ ಮೂಲಕವೇ ಮಾಡಲಾಯಿತು.
ಗಣಪತಿಯ ಈ ಮಹತ್ತರ ವ್ರತವನ್ನು ಯಾರು ಮಾಡುತ್ತಾರೋ, ಯಾರು ಈ ವ್ರತ ಕಥಾಶ್ರವಣವನ್ನು ಮಾಡುತ್ತಾರೋ ಅವರಿಗೆಲ್ಲ ಧನ, ಸಂಪತ್ತು, ವಿದ್ಯೆ, ಸಂತಾನ, ಆಯುರ್ ಆರೋಗ್ಯಗಳು ಅಭಿವೃದ್ಧಿಗಳಾಗುತ್ತವೆ ಎಂಬುದು ಸ್ಕಂದ ಪುರಾಣದಲ್ಲಿ ಹಾಗೂ ಋಷಿ ಸಂವಾದ ರೂಪವಾದ ಸಂಕಷ್ಟಹರ ಮಹಾಗಣಪತಿಯ ವ್ರತಕಥೆಯಿಂದ ತಿಳಿಯಲ್ಪಡುತ್ತದೆ. ಇಲ್ಲಿಗೆ ಮಹಾಗಣಪತಿಯ ವ್ರತಕಥೆಯು ಸಮಾಪ್ತಿಯಾಯಿತು. ಓಂ ನಮೋ ಮಹಾಗಣಪತಯೇ ನಮಃ. ಸಂಕಷ್ಟಹರ ಗಣಪತಯೇ ನಮಃ. ಸರ್ವರಿಗೂ ಒಳ್ಳೆಯದಾಗಲಿ. ಮಹಾಗಣಪತಿಯು ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ. ಎಲ್ಲರೂ ಕೂಡ Dhruvathare YouTube channel subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಓಂ ನಮೋ ಮಹಾಗಣಪತಯೇ ನಮಃ.